ಚಿತ್ರದುರ್ಗದ ತಾಲ್ಲೂಕು ಪಂಚಾಯತ್ ಸಭಾಂಗಣದಲ್ಲಿಂದು ತಾಲ್ಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಪ್ರಗತಿ ಪರಿಶೀಲನಾ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಶುಕ್ರವಾರ ಮಧ್ಯಾಹ್ನ 12 ಗಂಟೆಗೆ ಸಭೆ ಹಮ್ಮಿಕೊಂಡಿದ್ದು ಚಿತ್ರದುರ್ಗದ ಅಧ್ಯಕ್ಷರಾದ ಆರ್ ಪ್ರಕಾಶ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಪ್ರಗತಿ ಪರಿಶೀಲನಾ ಸಭೆ ಹಮ್ಮಿಕೊಂಡಿದ್ದು ತಾಲೂಕಿನಲ್ಲಿ ಪ್ರಗತಿ ಕಂಡ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಇನ್ನು ಈ ವೇಳೆ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರಾದ ಆರ್ ಪ್ರಕಾಶ್ ಅವರು ಮಾತನಾಡಿದ್ದು, ಗ್ಯಾರಂಟಿ ಯೋಜನೆಗಳನ್ನು ಜನರಿಗೆ ತಲುಪಿಸುವಲ್ಲಿ ಜಿಲ್ಲೆಯಲ್ಲಿ ನಾವು ಶೇಕಡ 95ರಷ್ಟು ಗುರಿ ಮುಟ್ಟಿದ್ದೇವೆ, ಅದು 100ರಷ್ಟು ಆಗಬೇಕು. ಇನ್ನು ನೀವೆಲ್ಲ ಯೋಜನೆಗಳನ್ನು ತಲುಪಿಸುವ ಕೆಲಸ ಮಾಡುತ್ತಿದ್ದು ಪಕ್ಷ ಮತ್ತು ಸರ್ಕಾರದ ಬಗ್ಗೆ ಹೇಳುವುದಿಲ್ಲ, ಹಾಗಾಗಿ ನಮ್ಮನ್ನು ಸರ್ಕಾರ ನೇಮಿಸಿದೆ. ಎಲ್ಲ ಗ್ಯಾರಂಟಿ ಯೋಜನೆಗಳನ್ನು ಪಡೆದ ಜನರು ಪಕ್ಷವನ್ನು ಬೈಯುವುದು ಬಿಟ್ಟಿಲ್ಲ, ಹಾಗಾಗಿ ಪಂಚಾಯಿತಿ ಮಟ್ಟದಲ್ಲಿ ವಾರ್ಡ್ ಮಟ್ಟದಲ್ಲಿ ಜನರನ್ನು ಸೇರಿಸಿ ಯೋಜನೆ ಬಗ್ಗೆ ಹೇಳಿ ತಿಳಿಸಬೇಕು. ಹಾಗಾಗಿ ತಾಲೂಕು ಜಿಲ್ಲಾ ಮಟ್ಟದ ಕಮಿಟಿ ಮಾಡಿದ್ದು ಯೋಜನೆಗಳನ್ನು ಜನರಿಗೆ ತಲುಪಿಸುವ ಕೆಲಸ ಮಾಡಬೇಕಿದೆ. ಇನ್ನು ಪಿಡಿಒಗಳು, ವಿಎಗಳು ಗ್ರಾಮಾಂತರ ಮಟ್ಟದಲ್ಲಿ ಕೆಲಸ ಮಾಡಬೇಕು. ಇನ್ನು ಕೆಲವು ಕಡೆ ಸರ್ಕಾರಕ್ಕೆ ಕೆಟ್ಟ ಹೆಸರು ತರುವ ಕೆಲಸ ಅಧಿಕಾರಿಗಳು ಮಾಡುತ್ತಿದ್ದು ನಮ್ಮ ಜಿಲ್ಲೆಯ ಅಧಿಕಾರಿಗಳು ಉತ್ತಮ ಕೆಲಸ ಮಾಡುತ್ತಿದ್ದಾರೆ. ಇನ್ನು ಮೂರುವರೆ ವರ್ಷ ಸರ್ಕಾರ ಇದ್ದು ಮುಂದಿನ ದಿನಗಳಲ್ಲಿ ಜನರಿಗೆ ಗ್ಯಾರಂಟಿ ಯೋಜನೆ ಕುರಿತು ಜಾಗೃತಿ ಮೂಡಿಸಬೇಕಿದೆ ಎಂದು ಆರ್ ಪ್ರಕಾಶ್ ಅವರು ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ನ ಕಾರ್ಯನಿರ್ವಾಹಕ ಅಧಿಕಾರಿ ರವಿಕುಮಾರ್, ಗ್ಯಾರಂಟಿ ಯೋಜನೆಗಳ ಸದಸ್ಯರು, ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹಾಜರಿದ್ದರು.
ಈ ಒಂದು ಸಭೆಗೆ ಕೂಡ ನಾನು ಸ್ವಾಗತ ಬಯಸ್ತೀನಿ. ಹಾಗೂ ಈ ಬಂದಿರತಕ್ಕಂಥ ಎಲ್ಲ ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಕೂಡ ನಾನು ಈ ಒಂದು ಸಭೆಗೆ ಸ್ವಾಗತ ಬಯಸ್ತೀನಿ. ಹಾಗೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಇನ್ನಿತರ ಅಧಿಕಾರಿಗಳು ಬಂದರೆ ಎಲ್ಲ ಸ್ನೇಹಿತರಿದ್ದಾರೆ, ಅವರೆಲ್ಲ ಸಭೆಯನ್ನ ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಆ ಫಲಾನುಭವಿಗಳಿಗೆ ತಲುಪಿಸ್ಕೊಂತ ಬಂದರೆ ಈಗ ಆಲ್ರೆಡಿ ನಾವು 90-95% ಈಗ ನಾವು ಆಲ್ರೆಡಿ ಗುರಿ ಮುಟ್ಟಿದ್ದೀವಿ. ಅದು 100% ಆಗಬೇಕು. ಆದರೆ ನಮ್ಮನ್ನು ಈ ಒಂದು ಗ್ಯಾರಂಟಿ ಸಮಿತಿಯನ್ನು ಯಾಕೆ ಮಾಡಿದ್ರು ಅಂತಂದರೆ, ಈಗ ನೀವು ಯಾವುದೇ ಕಾರಣಕ್ಕೆ ನಮ್ಮ ಸರ್ಕಾರದ ಯೋಜನೆಗಳನ್ನು ತಲುಪಿಸಲಿಕ್ಕೆ ಮಾತ್ರ ನೀವು ಕೆಲಸ ಮಾಡ್ತಿದ್ದೀರ. ಆದರೆ ನಮ್ಮ ಪಕ್ಷ ಮತ್ತು ಸರ್ಕಾರದ ಬಗ್ಗೆ ಯಾವತ್ತೂ ನೀವು ಯಾವ ಫಲಾನುಭವಿಗಳಿಗೆ ಹೇಳೋದಿಲ್ಲ. ಆ ಕೆಲಸ ನಾವು ಮಾಡಲಿಕ್ಕೋಸ್ಕರ ನಮ್ಮನ್ನ ಗ್ಯಾರಂಟಿ ಸಮಿತಿಗಳನ್ನಾಗಿ ನೇಮಕ ಮಾಡಿದ್ದಾರೆ. ಆದ್ರಿಂದ ಈಗ ಇಲ್ಲಿವರೆಗೂ ನೀವೇನಂದ್ರೆ ಇದು ಒಂಥರ ಏನಂದ್ರೆ ಈ ಮೊಬೈಲ್ ಇದ್ದಂಗೆ, ಈ ಗ್ಯಾರಂಟಿ ಯೋಜನೆಗಳು ಈ ಮೊಬೈಲ್ ಇದ್ದಂಗೆ. ಮೊಬೈಲ್ ನಮ್ದೊಂದು ವೈಯಕ್ತಿಕವಾಗಿ ಒಂದು ಮೊಬೈಲ್ ಐತಂದ್ರೆ ಆ ಮೊಬೈಲ್ ನಾವು ಏನ್ ಬೇಕಾದ್ರೂ ನೋಡಿ ಅದನ್ನ ಬಚ್ಚಿಟ್ಕೋಬಹುದು, ಯಾರಿಗೂ ಗೊತ್ತಾಗೋದಿಲ್ಲ. ಅದೇ ರೀತಿ ಆಗೈತಿ ಈ ಗ್ಯಾರಂಟಿ ಯೋಜನೆಗಳು. ಎಲ್ಲರಿಗೂ ಅದನ್ನ ಫಲಾನುಭವಿಗಳು ತಗಂತಿದ್ದಾರೆ. ಆದ್ರೆ ನಮ್ಮ ಸರ್ಕಾರಕ್ಕೆ, ಅಂದ್ರೆ I mean Congress ಪಕ್ಷಕ್ಕೆ ಬೈಯೋದಂತೂ ಬಿಟ್ಟಿಲ್ಲ ಇಲ್ಲಿವರೆಗೂ. ಅದಕ್ಕೆ ನಾವು ಈ ಪಕ್ಷಕ್ಕೆ ಮತ್ತು ಏನು ಸರ್ಕಾರದ ಯೋಜನೆಗಳನ್ನ ಜನರಿಗೆ ತಲುಪ್ತಿದಾವಲ್ಲ ಅದರ ಮಧ್ಯೆ ಸೇತುವೆ ಆಗ್ಲಿಕ್ಕೋಸ್ಕರ ಈ ಸಮಿತಿಯನ್ನ ರಚನೆ ಮಾಡಿದ್ದಾರೆ. ಅದಕ್ಕೆ ನಾವು ಪ್ರತಿ ಒಂದು ಇರಲ್ಲ, ಪಂಚಾಯಿತಿ ಮಟ್ಟದಲ್ಲಿ ಮತ್ತು ವಾರ್ಡ್ ಮಟ್ಟದಲ್ಲಿ ಎಲ್ಲ ಕಡೆ ಫಲಾನುಭವಿಗಳು ಸೇರಿಸಬೇಕು. ನಾವು ನಮ್ಮ ಪಕ್ಷದ ಕಾರ್ಯಕ್ರಮನ ಮತ್ತೆ ಫಲಾನುಭವಿಗಳ ಮಧ್ಯೆ ನಾವು ಹೇಳಬೇಕಾಗಿದೆ. ಮತ್ತೆ 2028ಕ್ಕೆ ನಮ್ಮ ಸರ್ಕಾರ ನಮ್ಮ ಪಕ್ಷನ ಅಧಿಕಾರ ತರಲಿಕ್ಕೆ ಮತ್ತು ನಮ್ಮ ಈಗ ವಿಶೇಷವಾಗಿ ಚಿತ್ರದುರ್ಗದಲ್ಲಿ ಇರುವಂಥ ವೀರೇಂದ್ರ ಪಪ್ಪಿ ನಮ್ಮ MLA ಅವ್ರನ್ನ ಮತ್ತೆ ಅವಕಾಶ ಮಾಡಿ ಅಧಿಕಾರ ಕೊಡುವಂಥ ಮತ್ತೆ MLA ಮಾಡುವಂಥ ಕಾರ್ಯಕ್ರಮನ ನಾವು ಇದನ್ನು ಮಾಡಬೇಕಾಗಿದೆ. ಅದಕ್ಕೆ ಎಲ್ಲ ಕಡೆನೂ ಈ ಒಂದು ತಾಲೂಕು ಗ್ಯಾರಂಟಿಯನ್ನ ಮತ್ತೆ ಜಿಲ್ಲಾ ಗ್ಯಾರಂಟಿಯನ್ನ ಅವರು ನಮ್ಮ ಮೇಲೆ ಉಸ್ತುವಾರಿಯಾಗಿರುವಂಥ ಒಂದು ಕಮಿಟಿಯನ್ನ ಮಾಡಿದ್ದಾರೆ ಸರ್ಕಾರ. ಇದನ್ನ ಸಾಮಾನ್ಯ ಈಗ ಆಲ್ರೆಡಿ 7-8 ತಿಂಗಳಾಯ್ತು ಈ ಒಂದು ತಾಲೂಕು ಗ್ಯಾರಂಟಿ ಅಥವಾ ಜಿಲ್ಲಾ ಗ್ಯಾರಂಟಿ ಮಾಡಿ ಅನುಷ್ಠಾನಕ್ಕೆ ತಂದು, ಬಟ್ ಇಲ್ಲಿವರೆಗೂ ಯಾಕೆ ಆಗ್ಲಿಲ್ಲ ಅಂದ್ರೆ ಈ ಒಂದು ಅನುಷ್ಠಾನ ಸಮಿತಿ ಅಸ್ತಿತ್ವಕ್ಕೆ ಬರಲಿಲ್ಲ. ಆದರೆ VAಗಳು ಮತ್ತು PDOಗಳು ಪ್ರತಿ ಹಳ್ಳಿಗಳಿಗೆ ಆಲ್ರೆಡಿ ಗೃಹಲಕ್ಷ್ಮಿ ಮತ್ತು ಅಂತ್ಯೋದಯ ಕಾರ್ಡ್ಗಳು ಏನಿದಾವೋ ಆ ಕಾರ್ಡನ್ನ ನೀವು ಅಲ್ಲೇನೆ ಸ್ಕ್ಯಾನ್ ಮಾಡ್ಬೋದಾಯ್ತು. ಏನು ಟ್ಯಾಕ್ಸ್ ಪಾವತಿದಾರರಿದ್ದಾರೆ, ಸರ್ಕಾರಿ ನೌಕರಿದಾರೆ, ಅವರ ಕಾರ್ಡ್ಗಳನ್ನ ನೀವು ಆಲ್ರೆಡಿ ಅಲ್ಲೇನೆ ನೀವು ಡಿಲೀಟ್ ಮಾಡ್ಬೋದಾಯ್ತು. ಆದ್ರೆ ಇಲ್ಲಿವರೆಗೂ ಅದನ್ನ ಬಿಟ್ಕೊಂಡು ಈಗ ಆಲ್ರೆಡಿ ನಮ್ಮ ಸರ್ಕಾರ ಕೆಟ್ಟ ಹೆಸರು ಬರೋಂಥ ಕೆಲಸಗಳನ್ನ ಈ ಅಧಿಕಾರಿಗಳು ಮಾಡ್ತಾರೆ. ಆದ್ರೆ ನಮ್ಮ ಚಿತ್ರದುರ್ಗ ತಾಲೂಕಿನ ಅಂತ ಅಧಿಕಾರಿಗಳು ಯಾರೂ ಇಲ್ಲ. ನೀವೆಲ್ಲ ಒಳ್ಳೆ ಕೆಲಸ ಮಾಡ್ತಿದ್ದೀರ. ಇನ್ನು ಮುಂದಿನ ಸಹ ನಾವು ಇನ್ನೂ 3.5 ವರ್ಷ ಸರ್ಕಾರ ಇರೋದ್ರಿಂದ ಇನ್ನು ಮುಂದೆ ನಾವು 100% ಈ ಗ್ಯಾರಂಟಿ ಯೋಜನೆಗಳನ್ನ ಜನಕ್ಕೆ ತಲುಪಿಸಬೇಕಾಗಿದೆ.